ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen vlog. Friends, please friends, ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ನಾನಿವತ್ತು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗೆಲ್ಲ ಬೇಸಿಗೆ ಕಾಲ ಆರಂಭ ಆಗಿದೆ, ಎಲ್ಲ ಕಡೆ ನೀರಿನ ಸಮಸ್ಯೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಮ್ಗಳಿಗೆ ನೀರು ಸಿಗ್ತಾ ಇಲ್ಲ ಕುಡಿಯೋದಿಕ್ಕೆ ಅಂದರೆ ಇನ್ನು ಪ್ರಾಣಿ ಪಕ್ಷಿಗಳಿಗೆ ಎಲ್ಲಿಂದ ಸಿಗುತ್ತೆ ಫ್ರೆಂಡ್ಸ್? ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಮನೆ ಟೆರೆಸ್ ಮೇಲೆ ನಾವೇ ಒಂದು ಬೌಲಲ್ಲಿ ನೀರು ಮತ್ತೆ ಅಕ್ಕಿನ ಇಡೋದ್ರಿಂದ ಪ್ರಾಣಿಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಪ್ರಾಣಿ ಸಂತತಿ ಕಡಿಮೆ ಆಗ್ತಾ ಬರ್ತಾ ಇದೆ, ಪಕ್ಷಿ ಪ್ರಾಣಿದು. ಹಾಗಾಗಿ ಟೆರೆಸ್ ಅಲ್ಲಿ ಸ್ವಲ್ಪ ನೀರಿಡೋದ್ರಿಂದ ನಮ್ಗೇನು ತೊಂದರೆ ಆಗೋದಿಲ್ಲ ಅಲ್ವಾ ಫ್ರೆಂಡ್ಸ್? ಎಲ್ಲರೂ ಅವ್ರವ್ರ ಮನೆ ಮೇಲೆ ಒಂದು ಬೌಲಲ್ಲಿ ನೀರು ಸ್ವಲ್ಪ ಅಕ್ಕಿನ ಇಟ್ಟರೆ ಎಲ್ಲಾ ಪಕ್ಷಿಗಳು ಬಂದು ತಿನ್ಕೊಂಡು ಹೋಗ್ತವೆ. ಅವಕ್ಕೆ ಯಾರು ನೀರು ಇಡ್ತಾರೆ ಹೇಳಿ, ನಾವೇ ಇಟ್ಟಿಲ್ಲ ಅಂದ್ರೆ. ಹಾಗಾಗಿ ನೀರನ್ನ ಹಿಡಿ ಫ್ರೆಂಡ್ಸ್, ಇದು ನನ್ನ ರಿಕ್ವೆಸ್ಟ್. ನಾನು ಕೂಡ ಪ್ರತಿದಿನ ನಮ್ಮನೆ ಟೆರೆಸಲ್ಲಿ ನೀರು ಮತ್ತೆ ಅಕ್ಕಿನ ಒಂದು ಪ್ಲೇಟಲ್ಲಿ ಇಡ್ತೀನಿ. ಗುಬ್ಬಿಗಳು ಬಂದು ಪಾರಿವಾಳ ಎಲ್ಲ ಬಂದು ತಿನ್ಕೊಂಡು ಹೋಗ್ತವೆ. ನೀವು ಕೂಡ ಇದನ್ನೇ ಮಾಡಿ ಅಂತ ಕೇಳ್ಕೊತೀನಿ ಪ್ಲೀಸ್. ಇದು ನನ್ನ ರಿಕ್ವೆಸ್ಟ್ ಅಂತ ಈ ಈ ವಿಡಿಯೋದಲ್ಲಿ ಹೇಳ್ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ ಪ್ಲೀಸ್. ಮತ್ತೆ ಸಮ್ಮರ್ ಸೀಸನ್ ಆರಂಭ ಆಗಿರೋದ್ರಿಂದ ನಾವು ನಾವು ಕೂಡ ನೀರಿನ ನೀರನ್ನು ಜಾಸ್ತಿ ಕುಡಿಬೇಕು. ಯಾಕಂದ್ರೆ ಡ್ರೈ ಸ್ಕಿನ್ ಕೂಡ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಸಮ್ಮರ್ ಸೀಸನ್ ಅಲ್ಲಿ ನೀರು ಕಮ್ಮಿ ಕುಡಿಯೋದ್ರಿಂದ.
ನಾವು ಕೂಡ ಹೆಲ್ತಿಯಾಗಿರಬೇಕು ಅಂದರೆ ನೀರು ಸೇವನೆ ಅಂದರೆ ತುಂಬಾ ನೀರು ಕುಡಿಬೇಕು. ಟೂ ತ್ರೀ ಲೀಟರ್ಸ್ ಡೈಲಿ ನೀರು ಕುಡಿಬೇಕು. ಮತ್ತು ಜ್ಯೂಸ್ಗಳನ್ನು ಕುಡಿತಾ ಇರಬೇಕು ಫ್ರೆಂಡ್ಸ್. ಡೈಲಿ ಡೈಲಿ ಫ್ರೂಟ್ಸ್ ಜ್ಯೂಸನ್ನು ಕುಡಿತಾ ಇದ್ದರೆ ಸ್ಕಿನ್ ಕೂಡ ಗ್ಲೋ ಇರುತ್ತೆ ಮತ್ತು ಡ್ರೈ ಸ್ಕಿನ್ ಸ್ಕಿನ್ ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ಮನೇಲೇ ಜ್ಯೂಸ್ ಮಾಡಿಕೊಡೋದ್ರಿಂದ ಎಲ್ಲರಿಗೂ ಒಳ್ಳೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಈ ವಿಡಿಯೋ ಪೂರ್ತಿ ವಾಚ್ ಮಾಡಿ ಫ್ರೆಂಡ್ಸ್.
ಮತ್ತೆ ನಮ್ಮನೆ ಹತ್ರ ಬರೋ ನಾಯಿಗಳಿಗೆ ಹೊರಗಡೆ ಸ್ವಲ್ಪ ಊಟ ಹಾಕೋದ್ರಿಂದ ನಮ್ಗೇನು ತೊಂದರೆ ಆಗೋದಿಲ್ಲ ಅಲ್ವಾ? ನಾವು ತಿನ್ನೋದ್ರಲ್ಲೇ ಆ ಪ್ರಾಣಿಗಳಿಗೂ ಸ್ವಲ್ಪ ಹಾಕಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹೊರಗಡೆ ನಾಯಿಗಳು ಕೂಡ ಊಟ ಇಲ್ದಲೆ ನೀರಿಲ್ದಲೆ ತುಂಬಾನೇ ಒದ್ದಾಡ್ತಾ ಇರ್ತವೆ. ಹಾಗಾಗಿ ನಮ್ಮನೆ ಹತ್ರ ನಾವೇನು ಹುಡಿಕೊಂಡು ಹೋಗೋದು ಬೇಡ, ನಮ್ಮನೆ ಹತ್ರ ಬರೋ ನಾಯಿಗಳಿಗೆ ಸ್ವಲ್ಪ ಊಟ ಮತ್ತೆ ನೀರನ್ನು ಹಾಕೋದ್ರಿಂದ ತುಂಬಾನೇ ಖುಷಿ ಆಗುತ್ತೆ ಫ್ರೆಂಡ್ಸ್. ಅವಕ್ಕೂ ಕೂಡ ಖುಷಿ ಆಗುತ್ತೆ, ಊಟನ ತಿಂತವೆ, ನಾವು ಹಾಕೋ ಊಟನ ತಿಂತವೆ. ಅವಕ್ಕೂ ಬಾಯಾರಿಕೆ ಅನ್ನೋದಾಗುತ್ತಲ್ವ, ಅವಕ್ಕೆ ಬಾಯಿ ಇಲ್ವಲ್ಲ ಹೇಳೋದಿಕ್ಕೆ. ಹಾಗಾಗಿ ನಾವೇ ಅರ್ಥ ಮಾಡ್ಕೊಂಡು ಒಂದು ಚಿಕ್ಕ ಚಿಕ್ಕ ಬೌಲ್ಗಳಲ್ಲಿ ನೀರು ಮತ್ತೆ ಸ್ವಲ್ಪ ಊಟನ ಹಾಕೋದ್ರಿಂದ ನಮ್ಗೇನು ತೊಂದರೆ ಆಗೋದಿಲ್ಲ. ಪ್ಲೀಸ್ ಫ್ರೆಂಡ್ಸ್, ಇದು ನನ್ನ ರಿಕ್ವೆಸ್ಟು. ನಮ್ಮನೆ ಟೆರೆಸ್ಗಳಲ್ಲಿ ಸ್ವಲ್ಪ ನೀರು ಮತ್ತೆ ಅಕ್ಕಿನ ಇಡಿ, ಪಕ್ಷಿಗಳು ತಿನ್ಕೊಂಡು ಹೋಗ್ತವೆ. ಹಾಗೆ ಮನೆ ಹತ್ರ ಬರೋ ಒಂದು ಸ್ವಲ್ಪ ನಾಯಿಗಳಿಗೆ ಕೂಡ ಸ್ವಲ್ಪ ಊಟನ ಹಾಕಿ ಸಾಕು. ಸ್ವಲ್ಪ ಊಟ ನಾವು ತಿನ್ನೋದ್ರಲ್ಲಿ ಅವಕ್ಕೂ ಶೇರ್ ಮಾಡಿದ್ರೆ ಎಷ್ಟು ಖುಷಿಯಾಗಿ ತಿನ್ಕೊಂಡು ಹೋಗ್ತವೆ. ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ನಾನು ಈ ವಿಡಿಯೋನ ಮಾಡ್ತಾ ಇರೋ ಉದ್ದೇಶನೇ ಅದು. ನಾನು ಕೂಡ ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೀನಿ, ಪಕ್ಷಿಗಳು ಸಂತತಿ, ಪ್ರಾಣಿ ಸಂತತಿ ಕಮ್ ಕಮ್ಮಿ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಯಾಕಂದ್ರೆ ಈ ಸಮ್ಮರ್ ನೋಡ್ತಾ ಇದ್ರೆ ನಮಗೆ ಹೊರಗಡೆ ಹೋಗೋದಕ್ಕೆ ಭಯ ಆಗ್ತಾ ಇದೆ. ಯಾಕಂದ್ರೆ ಕಾಲು ಇಡೋದಿಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ನೀರಿನ ಸಮಸ್ಯೆ ಎಲ್ಲಾ ಕಡೆ ಸ್ಟಾರ್ಟ್ ಆಗಿದೆ. ಮ ಕುಡಿಯೋದಿಕ್ಕೆ ನೀರು ಕೂಡ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನಮ್ ನಮ್ಮಲ್ಲಿರೋ ಆಹಾರನ ಮತ್ತೆ ನೀರನ್ನ ಹಂಚ್ಕೊಳ್ಳೋದ್ರಿಂದ ನಮ್ಗೇನು ತೊಂದರೆ ಆಗೋದಿಲ್ಲ, ಖಂಡಿತ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿ ಅಥವಾ ವ್ಲಾಗ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.